ಎಂತ ಮಗ ಅದು?
The Lord bless you.
ಇದೇ ಒಗ್ಗಟ್ಟಿರ್ಲಿ ನಾನು ಬರುವವರೆಗೆ.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ಬೆಳಿಗ್ಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ತಯಾರಿ ನಡೀತಾ ಉಂಟು. ನಾನು ಹಾಗೂ ವೀನಕ್ಕ ಸೇರಿ ಪುಂಡಿ ಮಾಡ್ತಿದ್ದೇವೆ. ಅಕ್ಕಿದು ಪುಂಡಿ ಅಲ್ಲ ಇದು, ಸಜ್ಜಿಗೆ, ನಾರ್ಮಲ್ ಸಜ್ಜಿಗೆದು ಈಸಿ ಆದ ಪುಂಡಿ ಮಾಡ್ತಿದ್ದೇವೆ. ಅಕ್ಕಿದು ಪುಂಡಿ ಮಾಡಲಿಕ್ಕೆ ಗಟ್ಟಿಯಾಗಿ ಕಡಿಬೇಕಲ್ಲ, ಅದಕ್ಕೆ ನನ್ನ ಹತ್ರ ಗ್ರೈಂಡರ್ ಇಲ್ಲ. ಇತ್ತು, ಜಾಗೆಲ್ಲ ಮಾರೆ, ಕಿಚನಲ್ಲಿ ಮನುಷ್ಯ ನಿಲ್ಲುವುದೇ ಕಷ್ಟದಲ್ಲಿ ಇಲ್ಲಿ, ಇನ್ನು ಗ್ರೈಂಡರನ್ನು ಎಲ್ಲಿ ಇಡುವುದು?
ಇದು ಆಕ್ಚುಲಿ ಚೆನ್ನಾಗಿರೋ.
ಒಬ್ಬರು ಕಮೆಂಟ್ ಮೂಲಕ ಕೇಳಿದ್ರು, ವೀನಕ್ಕ ನಿಮಗೆ ಏನು ಹೆಲ್ಪ್ ಮಾಡುದಿಲ್ಲವಾ ಅಂತೇಳಿ. ವೀನಕ್ಕ ಹೆಲ್ಪ್ ಮಾಡ್ತಾರೆ. ನಾವು ಟೀಮ್ ಆಗಿ ಕೆಲಸ ಮಾಡುದು. ಅವ್ರು ಗುಡಿಸಿದ್ರೆ ನಾನು ಒರೆಸ್ತೇನೆ, ಅವರು ಕೆಲವೊಮ್ಮೆ ಡಸ್ಟಿಂಗ್ ಸಹ ಮಾಡ್ತಾರೆ. ಸೊ ವೀನಕ್ಕ ನಂದೊಂದು ಅಸಿಸ್ಟೆಂಟ್ ಇದ್ದಾಗೆ ತುಂಬಾನೇ ಹೆಲ್ಪ್ ಮಾಡ್ತಾರೆ ಮನೆಯಲ್ಲಿ ನನಗೆ. ಸಿಂಪಲ್ ಆದ ಬ್ರೇಕ್ಫಾಸ್ಟ್ ಪುಂಡಿ ರೆಡಿ ಆಗಿದೆ. ಇನ್ನು ಬ್ರೇಕ್ಫಾಸ್ಟ್ ಮಾಡಿ ಫ್ಲೇವಿಟರ್ ಅನ್ನು ಕರ್ಕೊಂಡು ಹೋಗ್ಲಿಕ್ಕುಂಟು ಶಾಪಿಂಗ್ ಮಾಡಲಿಕ್ಕೆ.
ಇಬ್ಬರು ಇಲ್ಲಿ ಬಿಲ್ಡಿಂಗ್ ಕಟ್ತಿದ್ದಾರೆ. ನಂಗೆ ಬರುವಾಗ ಬಿಲ್ಡಿಂಗ್ ರೆಡಿ ಆದ್ರೆ ಸಾಕು. ಇದೇ ಒಗ್ಗಟ್ಟಿರ್ಲಿ ನಾನು ಬರುವವರೆಗೆ. ಯಾವ್ದಾಗ್ಲಿಲ್ಲ.
ಇನ್ನು ಫ್ಲೆವಿಟಾ ಊರಿಗೆ ಹೋಗುದು. ನಿಮ್ಗೆಲ್ಲರಿಗೆ ಸಹ ಗೊತ್ತಿರುವ ಹಾಗೆ ಡಿಸೆಂಬರ್ಗೆ ಕ್ರಿಸ್ಮಸ್ಗೆ ಅವಳು ಊರಿಗೆ ಬರ್ತಿದ್ದಾಳೆ. ಅದರಿಂದಾಗಿ ಸ್ವಲ್ಪ ಸ್ವಲ್ಪ ಶಾಪಿಂಗ್ ಎಂತೆಲ್ಲ ಪೆಂಡಿಂಗ್ ಉಂಟು, ಅದು ಒಂದೊಂದೇ ಪರ್ಚೇಸ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತಾ ಇದ್ದೇನೆ ಅವಳಿಗೆ. ಇಲ್ಲಿ ಅಂತೂ ಒಂದೊಂದು ಐಟಮ್ ನೋಡುವಾಗ ಕೈ ಹಾಕದವ್ರಿಗೆ ಸಹ ಕೈ ಹಾಕುವ ಅಂತೇಳಿ ಮನಸ್ಸಾಗ್ತದೆ, ಅಷ್ಟು ಚಂದವಾಗಿ ಕಾಣ್ತದೆ.
ಹೂವು ಯಾವುದು ಹೂ ಬೇಕು?
ಒರಿಜಿನಲ್ ಇದು?
ಒರಿಜಿನಲ್ ಅಲ್ಲ.
ಬಟ್ ಫೋಮ್ ಶೀಟ್ ಅಲ್ಲಿ ಮಾಡಿದ.
ಫೋಮ್ ಶೀಟ್ ಹೌದು, ಅದರಿಂದಾಗಿ ರಿಯಲ್ ಕಾಣ್ತಾ ಉಂಟು. ಕೊಡ್ತದಲ್ಲ, ಭಾರಿ ಚಂದ ಕಾಣ್ತಾ ಉಂಟ.
ಇದು ಒರಿಜಿನಲ್ ಉಂಟು, ಒರಿಜಿನಲ್ ಇದ್ದಾಗ ಉಂಟು.
ಎಷ್ಟು ರಿಯಲ್ ಕಾಣ್ತದೆ.
ಶಾಪಿಂಗ್ ಎಲ್ಲ ಆಯಿತು, ಆಲ್ಮೋಸ್ಟ್ ಆಗ್ತಾ ಬಂತು. ಇನ್ನು ರಪಕ್ಕ ಮನೆಗೆ ಹೋಗಿ ಊಟ ಮಾಡಿ ಇನ್ನೊಂದು ಕಡೆ ಹೋಗ್ಲಿಕ್ಕುಂಟು. ಎಲ್ಲಿ ಅಂತ ನಾನು ಬೇಗನೆ ಹೇಳ್ತೇನೆ. ಮನೆಗೆ ಬರುವಷ್ಟರಲ್ಲಿ ನನ್ನ ಅರಮನೆ ರೆಡಿ ಆಗಿದೆ ಮಾರೆ. ಕಲರ್ಫುಲ್ ಆದ ಅರಮನೆ, ಎಲ್ಲಿ ನಿಂತ್ರೆ ಸಹ ಹೊರಗಿಂದ ಕಾಣ್ತದೆ.
ಹಲೋ ಅಕ್ಕ, ಕ್ರಿಸ್ಮಸ್ ಟ್ರೀ ಇರ್ಲಿ. Very nice.
ರಪ್ಪ ಶಾಪಿಂಗ್ ಎಲ್ಲ ಮಾಡಿ ಆಯಿತು. ಬೇಗ ಬೇಗ ಶಾಪಿಂಗ್ ಮುಗಿಸಿದೆವು. ಅವಳು ಇರುವುದು ಶಾರ್ಜಾದಲ್ಲಿ, ಬಟ್ ಶಾರ್ಜಾದಲ್ಲಿ ಸಹ ಅವಳಿಗೆ ಆಚೆ ಈಚೆ ಹೋಗ್ಲಿಕ್ಕೆ ಗಾಡಿ ಇಲ್ಲ ಅಲ್ಲ, ಟ್ಯಾಕ್ಸಿಗೆಲ್ಲ ಸುಮ್ಮನೆ ಖರ್ಚು ಮಾಡಬೇಕಾಗ್ತದೆ. ಅದರಿಂದಾಗಿ ಅವಳು ಇಲ್ಲಿ ಬಂದಾಗ ನಾನು ಕೊಂಡೋಗ್ತೇನೆ. ಇಲ್ಲಿ ಸಿಟಿ ಸೆಂಟರ್ ಮತ್ತು ಎಂತೆಲ್ಲ ಬೇಕು ಎಲ್ಲ ಸಿಗ್ತದೆ ಇಲ್ಲಿ.
ಅದರಿಂದಾಗಿ ಎಲ್ಲ ಅವಳ ಶಾಪಿಂಗ್ ಸ್ವಲ್ಪ ಸ್ವಲ್ಪ ಮುಗಿಸಿದೆವು. ಇನ್ನು ಲಾಸ್ಟ್ ಮಿನಿಟಿಗೆ ಎಂತೆಲ್ಲ ಫ್ರೀಸರ್ ಐಟಮ್ಸ್ ಕೊಂಡೋಗ್ಲಿಕ್ಕುಂಟು, ಅದು ಲಾಸ್ಟ್ ವೀಕಿಗೆ ಮಾಡುವ ಅಂತೇಳಿ ಹೇಳಿದ್ದೇನೆ. ಸೊ ಎಂತೆಲ್ಲ ಆಯಿತು, ಈಗ ಆಲ್ಮೋಸ್ಟ್ ಅವಳ ಶಾಪಿಂಗ್ ಎಲ್ಲ ಆಗ್ತಾ ಬಂತು. ಫಸ್ಟ್ ಟೈಮ್ ಹೋಗುದಲ್ಲ, ಫಸ್ಟ್ ಟೈಮ್ ಹೋಗುವಾಗ ಯಾರಾದ್ರೂ ಸಹ ಗೈಡ್ ಮಾಡಲಿಕ್ಕೆ ಬೇಕು. ಮತ್ತೆ ನೆಕ್ಸ್ಟ್ ಟೈಮಿಂದ ಅವಳಿಗೆ ಪ್ರಾಕ್ಟೀಸ್ ಆಗ್ತದೆ. ಫಸ್ಟ್ ಟೈಮ್ ಹೋಗುವಾಗ ಸ್ವಲ್ಪ ಗೈಡೆನ್ಸ್ ಮತ್ತು ಎಷ್ಟು ಕೆಜಿ ಇಲ್ಲಿಂದ ಕೊಂಡೋಗ್ಲಿಕ್ಕೆ ರೆಸ್ಟ್ರಿಕ್ಷನ್ಸ್ ಇರ್ತದಲ್ಲ, ನಮಗೆ ಬೇಕಿದ್ದಾಗಿ ಕೆಜಿ ಗಟ್ಟಲೆ ಕೊಂಡೋಗ್ಲಿಕ್ಕೆ ಅಲೌಡ್ ಇಲ್ಲ. ಕೆಲವು ಏರ್ಲೈನ್ಸಲ್ಲಿ ಖಾಲಿ 20 ಕೆಜಿ, ಕೆಲವು ಏರ್ಲೈನ್ಸಲ್ಲಿ 30 ಕೆಜಿ, ಕೆಲವು ಏರ್ಲೈನ್ಸಲ್ಲಿ ಇನ್ನೂ ಸಹ ಜಾಸ್ತಿ ಇರ್ತದೆ, 40 ಕೆಜಿ. ಬಟ್ ಅಂಥ ಫ್ಲೈಟ್ ನಮ್ಮ ಮ್ಯಾಂಗ್ಳೂರಲ್ಲಿ ಲ್ಯಾಂಡ್ ಆಗುದಿಲ್ಲ. ಅದು ಅಂಥದ್ದೆಲ್ಲ ಫ್ಲೈಟ್ಸ್ ಎಮಿರೇಟ್ಸ್ ಎಲ್ಲ, ಅದು ಬಾಂಬೆ, ಬ್ಯಾಂಗ್ಳೂರ್ ಅಲ್ಲೆಲ್ಲ ಲ್ಯಾಂಡ್ ಆಗ್ತದೆ. ಮ್ಯಾಂಗ್ಳೂರ್ಗೆ ಬರೋದು ಈಗ ಸದ್ಯಕ್ಕೆ ಎರಡೇ ಫ್ಲೈಟ್ ಇರುವುದು, ಒಂದು ಇಂಡಿಗೋ, ಒಂದು Air India Express, Air India. So ಎರಡೇ. ನಮಗೆ ವಿ ಹೇಟ್ ಅದು ಏರ್ಲೈನ್ಸ್ ಇದು ಏರ್ಲೈನ್ಸ್ ಅಂತ ಹೇಳುವ ಆಪ್ಷನ್ ಇಲ್ಲ, ಎರಡೇ ಫ್ಲೈಟ್ ಬರುದು ಮ್ಯಾಂಗ್ಳೂರ್ಗೆ. ಸೊ ಅದರಿಂದಾಗಿ 30 ಕೆಜಿ ಕೊಂಡೋಗ್ಬೋದು ಅವಳಿಗೆ. ಸೊ ಅದು ಆಲ್ಮೋಸ್ಟ್ ಆಯ್ತು ಅವಳದು, ಇನ್ನು ಸ್ವಲ್ಪ ಸ್ವಲ್ಪ ಬಾಕಿ ಉಂಟು, ಅದು ನೆಕ್ಸ್ಟ್ ವೀಕ್ ಬಂದಾಗ ಮಾಡಿಸ್ತೇನೆ ನಾನು. ಇವತ್ತು ಚರ್ಚಲ್ಲಿ ಮಕ್ಕಳ ಕ್ರಿಸ್ಮಸ್ ಸೆಲೆಬ್ರೇಷನ್ ಉಂಟು, ಸಂಡೇ ಸ್ಕೂಲಿನ ಮಕ್ಕಳ ಕ್ರಿಸ್ಮಸ್ ಸೆಲೆಬ್ರೇಷನ್. ಅದರಲ್ಲಿ ಕಿಯಾರನ್ಗೆ ಎರಡು ಪಾರ್ಟ್ ಉಂಟು, ಒಂದು ಏಂಜಲ್ಸ್ ಪಾರ್ಟ್ ಹಾಗೂ ಇನ್ನೊಂದು ಅವಳಿಗೆ ಬಾಯ್ಪಾಠ ಹೇಳಲಿಕ್ಕೆ ಹಾಗೂ ಡಾನ್ಸ್ ಉಂಟು, ಕೊರಿಯೋಗ್ರಫಿ ಉಂಟು. ಸೊ ಈಗ ಬೇಗ ಬೇಗ ಊಟ ಮಾಡಿ ಇನ್ನು ಫ್ಲೆವಿಟಾನ್ ಬಿಟ್ಟು ನಾವು ಚರ್ಚಿಗೆ ಹೋಗುದು ಮಕ್ಕಳ ಕ್ರಿಸ್ಮಸ್ ಸೆಲೆಬ್ರೇಷನ್ಗೆ.
ರಪಕ್ಕ ಎಲ್ಲರೂ ಸಹ ಹೊರಟು ಆಯಿತು. ಕಿಯಾರನ್ಗೆ ಬೇಗ ಬೇಗ ಮೇಕಪ್ ಮಾಡಿಸಿದ್ಲು ಫ್ಲೆವಿಟಾ. ಇಲ್ಲಿ ಸಹ ಫೈನಲ್ ಟಚ್ ಅಪ್ ನಡೀತಾ ಉಂಟು ಫ್ಲೆವಿಟಾದು. ಕಣ್ಣಿಗೆ ಬೆಸ್ಟ್ ಥೆರಪಿ ಎಂತ ಗೊತ್ತುಂಟಾ? ಸನ್ರೈಸ್ ಹಾಗೂ ಸನ್ಸೆಟ್ ನೋಡುದು ಭಾರಿ ಒಳ್ಳೇದಂತ ಹೇಳ್ತಾರೆ ಕಣ್ಣಿಗೆ. ಇಂಥ ಸನ್ಸೆಟ್ ಸಿಕ್ಕುವಾಗ ಯಾರಿಗೆ ನೋಡ್ಲಿಕ್ಕೆ ಮನಸ್ಸಾಗುದಿಲ್ಲಲ್ಲ. ಸೂಪರ್ ಸೇ ಸೂಪರ್ ಆದ ಸನ್ಸೆಟ್ ಆಗ್ತಾ ಉಂಟು.
ಕಿಯಾನಿಗೆ ಗಟ್ಟಿ ನಿದ್ರೆ,
Take the ramp to Riyadh Street, then continue onto Riyadh Street.
ಲಿಪ್ಟಿಕ್ ಎಲ್ಲ ಹಾಕಿ ಮಲಗಿದಾಳೆ. ಫಂಕ್ಷನ್ ಸ್ಟಾರ್ಟ್ ಆಗುದು ಮಕ್ಕಳ ಪ್ರೊಸೆಷನ್ ಇಂದ. ಇನ್ನು ಚಿಕ್ಕ ಮಕ್ಕಳ ಪರ್ಫಾರ್ಮೆನ್ಸ್ಗೆ ಟೀಚರ್ಸ್ನವರೆಲ್ಲ ಅವರನ್ನು ನಿಲ್ಲಿಸಿದ್ದಾರೆ.
The Lord bless you. Numbers chapter 6, verse 24.
Sending his trusted angels to his chosen people.
ಇನ್ನು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಸೆರೆಮನಿ ಆಯ್ತಾ. ತುಂಬ ಎಕ್ಸೈಟೆಡ್ ಇದ್ದೆವು ನಾವು, ಕಿಯಾರನ್ಗೆ ಪ್ರೈಸ್ ಬರ್ತದಾ ಇಲ್ಲವಾ ಬೈಬಲ್ ಎಕ್ಸಾಮಲ್ಲಿ ಅಂತೇಳಿ. ಆದರೆ ಕಿಯಾರ ಅಚೀವ್ ಮಾಡಿದ್ಲು, ಸೆಕೆಂಡ್ ಪ್ರೈಸ್ ತಂದಿದ್ದಾಳೆ ನನ್ನ ಮಗಳು ಬೈಬಲ್ ಎಕ್ಸಾಮಲ್ಲಿ.
Beginners B.
ಊರಲ್ಲಿದ್ದಾಗ ಮುಂಚೆ, ಮದುವೆ ಟೈಮ್ ಮುಂಚೆ ನಾನು ಸಹ ಟೀಚರ್ ಆಗಿದ್ದೆ ಸಂಡೇ ಸ್ಕೂಲಲ್ಲಿ. ಬಿಗಿನರ್ಸ್, ಚಿಕ್ಕ ಮಕ್ಕಳಿಗೆ ಕಲಿಸೋದಂದ್ರೆ ನನಗೆ ತುಂಬಾ ಇಷ್ಟ. ಸೊ ನಾನು ಸಹ ಟೀಚರ್ ಆಗಿದ್ದೆ. ಆಗೆಲ್ಲ ಇಷ್ಟು ಪೋರ್ಷನ್ ಇರಲಿಲ್ಲ ಆಯಿತಾ. ನಮಗೆ ಒಂದು ಹಾರ್ಡ್ಲಿ ಎರಡ ಮೂರು ಲೆಸನ್ಸ್ ಇರ್ತಿತ್ತು ಮಕ್ಕಳಿಗೆ ಕಲಿಸ್ಲಿಕ್ಕೆ. ಇಲ್ಲಿ ಮಾತ್ರ ಮಕ್ಕಳಿಗೆ 20 ಲೆಸನ್, ವರ್ಷಗೆ 20 ಸ್ಟೋರೀಸ್ ಕಲಿತಾರೆ ಮಕ್ಕಳು. ಸೊ 20 ಸ್ಟೋರಿಯಲ್ಲಿ Bible exam oral questions ಕೇಳುವಾಗ ಮಕ್ಕಳು ಆನ್ಸರ್ ಮಾಡಬೇಕಾದ್ರೆ ಸ್ವಲ್ಪನೇ ಟ್ರಿಕ್ಕಿ, ಸ್ವಲ್ಪನೇ ಕಷ್ಟ, ಚಾಲೆಂಜಿಂಗ್ ಅಂತೇಳಿ ಹೇಳ್ಬೋದು ಮಕ್ಕಳಿಗೆ. ಆದರೆ ಮಕ್ಕಳು ಆ ಚಾಲೆಂಜ್ ತಗೊಂಡ್ರು. ಕೆಲವರು ಗೆದ್ದಿದ್ದಾರೆ, ಕೆಲವರು ಗೆಲ್ಲಿಲ್ಲ. ಚಿಂತಿಲ್ಲ, ಗೆಲ್ಲಿಲ್ಲದ್ರೆ ಸಹ no problem. First, second, third ಅದು ಖಾಲಿ ಒಂದು ನಂಬರ್. ಆದರೆ ಮಕ್ಕಳು 20 ಸ್ಟೋರಿ ಕಲ್ತ್ರಲ್ಲ, ಅದು ಗ್ರೇಟ್ ಅಲ್ಲ. ಇಷ್ಟು ಚಿಕ್ಕ ಪ್ರಾಯದ ಮಕ್ಕಳು 20 ಸ್ಟೋರಿ ಕಲಿಬೇಕಾದ್ರೆ ಅದೊಂದು ಗ್ರೇಟ್ ಅಚೀವ್ಮೆಂಟೇ. ವರ್ಷದಲ್ಲಿ ಎರಡು ಎಕ್ಸಾಮ್ ಇರ್ತದೆ. ಎರಡು ಎಕ್ಸಾಮ್ದು ಮಾರ್ಕ್ಸ್ ಅನ್ನು ಒಟ್ಟಿಗೆ ಮಾಡಿ ಯಾರು ಹೆಚ್ಚು ತಗೊಳ್ತಾರೆ ಅವರಿಗೆ ಫಸ್ಟ್, ಸೆಕೆಂಡ್, ಥರ್ಡ್ ಸಿಗ್ತದೆ. ಕಿಯಾರನ್ಗೆ ಸೆಕೆಂಡ್ ಪ್ರೈಸ್. ನಾನು ಮತ್ತೆ ನನ್ನ ಹಸ್ಬೆಂಡ್ ಎಕ್ಸ್ಪೆಕ್ಟ್ ಮಾಡಲೇ ಇಲ್ಲ. ಅವರು ಫಸ್ಟೇ ಹೇಳಿದ್ದಾರೆ, ಚರ್ಚಿಗೆ ಹೋಗುವಾಗ ನಾವು ಎಂತ ಸಹ ಎಕ್ಸ್ಪೆಕ್ಟ್ ಮಾಡಬಾರ್ದು, ನಮ್ಮ ಕಾನ್ಸಂಟ್ರೇಷನ್ ಮಗುವಿನ ಸ್ಪಿರಿಚುವಲ್ ಗ್ರೋತ್ ಅಲ್ಲಿ ಇರಬೇಕು ಅಷ್ಟೇ. ಕಾಂಪಿಟೇಷನ್ ಎಲ್ಲ ಸೆಕೆಂಡ್ರಿ, ಪ್ರೈಸ್ ಸಿಕ್ಕಿದ್ರೆ ಖುಷಿ, ಆದರೆ ಸಿಕ್ಕದಿಲ್ಲದ್ರೆ ಸಹ ಚಿಂತಿಲ್ಲ, ನೋ ಪ್ರಾಬ್ಲಮ್ ಅಂತೇಳಿ ಸ್ಟಾರ್ಟಿಂಗ್ಗೆ ಹೇಳಿದ್ರು ಅವರು. ಸೊ ಅದನ್ನೊಂದು ಗಟ್ಟಿಯಾಗಿ ಹಿಡಿದು ನಾವು ಹೆಚ್ಚೇನು ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಫಸ್ಟ್ ಟೈಮ್ ಅಲ್ಲ ಕಿಯಾರ ಸಂಡೇ ಸ್ಕೂಲಲ್ಲಿ, ಸೊ ನಾನೇ ಹೆಚ್ಚೇನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ಸೆಕೆಂಡ್ ಪ್ರೈಸ್ ಅವಳು ತಗೊಂಡದ್ದು ನೋಡಿ ನನಗೆ ಒಮ್ಮೆಲೆ ಶಾಕ್ ಸಹ ಆಯಿತು, ಖುಷಿ ಸಹ ಆಯಿತು.
ಎಂತ ಮಗ ಅದು? Tiffin box.
Sunday ಕ್ಲಾಸ್ದು ಮಕ್ಕಳಿಗೆ ಎಲ್ಲರಿಗೆ ಸಹ ಇದು ಸಿಕ್ಕಿದೆ. ಯಾರೆಲ್ಲ ಸಂಡೇ ಸ್ಕೂಲ್ಗೆ ಬರ್ತಾರೆ ಎಲ್ಲರಿಗೆ ಸಹ ಇದು ಗಿಫ್ಟ್ ಸಿಕ್ಕಿದೆ. ಸೊ ಒಂದು ಕ್ಯೂಟ್ ಆದ ಟಿಫಿನ್ ಬ್ಯಾಗ್, ಇಲ್ಲಿ ಸಹ ಎಂತ ಸಹ ಇಡ್ಬೋದು. ಹಾಗೆ ಇದರೊಳಗೆ ಅವಳು ಟಿಫಿನ್ ಬಾಕ್ಸ್ ಇಟ್ಟಾಗಿದೆ. ಇದರೊಳಗೆ ಟಿಫಿನ್ ಬಾಕ್ಸ್ ಹೋಗ್ತದೆ. ಹೀಗೆ ಉಂಟು ಟಿಫಿನ್ ಬಾಕ್ಸ್. ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಸಹ ಕೊಂಡೋಗ್ಬೋದು, ಲಂಚ್ ಸಹ ಕೊಂಡೋಗ್ಬೋದು. ಸೊ ಎರಡು ಸಹ ಆಗ್ತದೆ. ಇಲ್ಲಿಂದ ಓಪನ್ ಮಾಡಲಿಕ್ಕೆ ಒಳ್ಳೆ ಗಟ್ಟಿ ಉಂಟು.
ಇದು ಓಪನ್ ಮಾಡಿದರೆ ಇದು ಫಸ್ಟ್ ಕಂಪಾರ್ಟ್ಮೆಂಟ್. ಇದರಲ್ಲಿ ಬೆಳಿಗ್ಗೆ ಇಡ್ಲಿ, ಚಟ್ನಿ ಕೊಂಡೋಗ್ಬೋದು. ತೆಗಿಬೋದು ಸಹ. ಹಾಂ, ನಿಂಗೆ ಎಗ್ ಆ್ಯಂಡ್ ರೈಸ್. ಮತ್ತು ಇದನ್ನು ತೆಗೆದ್ರೆ ಇಲ್ಲಿ ಎರಡು ಸ್ಪೂನ್ ಮತ್ತು ಫೋಕ್ ಉಂಟು, ಸ್ಟೀಲ್ದು, ಒಳ್ಳೆ ಕ್ವಾಲಿಟಿ ಸ್ಟೀಲ್ದು ಫೋಕ್ ಆ್ಯಂಡ್ ಸ್ಪೂನ್.
ಕ್ವಾಲಿಟಿ.
ಇಲ್ಲಿ ಇಡಲಿಕ್ಕೆ. ಮತ್ತು ಇದನ್ನು ಸಹ ತೆಗಿಬೋದು. ಇದು ಮಧ್ಯಾಹ್ನದ ಭೋಜನಗೆ. ಇದನ್ನು ತೆಗೆದ್ರೆ ಇಲ್ಲಿ ಮಧ್ಯಾಹ್ನದ ಭೋಜನ ಇಡ್ಬೋದು. It's a steel, it's a washable. ಇದು ವಾಶ್ ಮಾಡಲಿಕ್ಕೆ ತೆಗಿಬೋದು, ಪುನಃ ಇಡ್ಬೋದು. ಹಾಗೆ ಭಾರಿ ಒಳ್ಳೆ ಕ್ವಾಲಿಟಿದು ಸ್ಟೀಲ್ ಟಿಫಿನ್ ಬಾಕ್ಸ್ ಕೊಟ್ಟಿದ್ದಾರೆ. ಓನ್ಲಿ ಸ್ಟೀಲ್ ಅಂದರೆ ಬೋರಿಂಗ್ ಅಲ್ಲ, ಮಕ್ಕಳಿಗೆ ಒಂದು ಸ್ವಲ್ಪ ಚಂದ ಸಹ ಕಾಣಬೇಕಲ್ಲ ಶಾಲೆ ಕೊಂಡೋಗುವಾಗ. ಸೊ ಅದಕ್ಕೆ ಇದು ಸ್ವಲ್ಪ ಒಳ್ಳೆ ಉಂಟು, ಟ್ರೆಂಡಿಗೆ ಟ್ರೆಂಡ್ ಸಹ ಉಂಟು. ಮತ್ತು ಮಕ್ಕಳಿಗೆ ಇದು ಸ್ವಲ್ಪ ಶಾಲೆ ಕೊಂಡೋಗ್ಲಿಕ್ಕೆ ಚಂದ ಸಹ ಕಾಣ್ತದೆ. ಹೀಗೆ ಲಿಡ್ ಹಾಕಿ ಕ್ಲೋಸ್ ಮಾಡಿದರೆ ಆಯಿತು. ಆಮೇಲೆ ಹೀಗೆ ಕಾಂಪ್ಯಾಕ್ಟ್ ಆಗ್ತದೆ. ಮಕ್ಕಳದ್ದು ಇಡೀ ದಿನದ್ದು ಲಂಚ್ ಹಾಗೂ ಬ್ರೇಕ್ಫಾಸ್ಟ್ ಬ್ರೇಕಿಗೆ ಕರೆಕ್ಟಾದ ಟಿಫಿನ್ ಬಾಕ್ಸ್. ಇಲ್ಲಿಂದ ಕಾಣ್ತದೆ ಸಹ ಮಕ್ಕಳಿಗೆ. ಇಲ್ಲಿಂದಲೇ ನೋಡಿ, ಡಬ್ಬೆ ಮುಚ್ಚಿ ಇಡಬೇಕಾದ್ರೆ ಇಲ್ಲಿಂದಲೇ ಕಾಣ್ತದೆ. ಇದೊಂದು ಕ್ರಿಸ್ಮಸ್ ತೊಟ್ಟೆ ಎಲ್ಲರಿಗೆ ಸಹ ಕೊಟ್ಟಿದ್ದಾರೆ. ಭಾರಿ ಚಂದ ಬ್ಯಾಗ್ ಆಯ್ತಾ. ನನಗೆ ಓಪನ್ ಮಾಡೋ ಮುಂಚೆ ಬ್ಯಾಗ್ ತುಂಬ ಖುಷಿ ಆಯಿತು. ಭಾರಿ ಚಂದವಾದ ಬ್ಯಾಗ್. ಇದರೊಳಗೆ ಎಂತೆಲ್ಲ ಉಂಟು ನೋಡುವ. ಇದರಲ್ಲಿ ಡ್ರೈ ಫ್ರೂಟ್ಸ್ ಕೊಟ್ಟಿದ್ದಾರೆ, ಪಿಸ್ತಾ, ಪಿಸ್ತಾ, ವಾಲ್ನಟ್, ಖರ್ಜೂರ, ಒಳ್ಳೆ ಕ್ವಾಲಿಟಿದು ಖರ್ಜೂರ, ತುಂಬ ದೊಡ್ಡ ಉಂಟು, ಒಳ್ಳೆ ಉಂಟು. ಮತ್ತು ಒಂದು ಸ್ಲೈಸ್ ಕೇಕ್, ಮತ್ತು ಒಂದು ಡೈರಿ ಮಿಲ್ಕ್ ಚಾಕ್ಲೇಟ್, ಮತ್ತು ಆರೆಂಜ್, ನೇಂದ್ರ ಬಾಳೆಹಣ್ಣು, ಮತ್ತು ಕ್ಯಾಶು. ಈಚೆ ಬರಲಿ, ಆಚೆ ಹೋಯ್ತದು. ಮತ್ತು ಬಾದಾಮ್, ದ್ರಾಕ್ಷಿ ಹಾಗೂ ಫಿಗ್ಸ್. ಸೊ ಇಷ್ಟೆಲ್ಲ ಕೊಟ್ಟಿದ್ದಾರೆ ತೊಟ್ಟೆಯಲ್ಲಿ. ಇದೆರಡು ಮೇನ್. ನಮಗೆ ಊರಲ್ಲಿ ಸಹ ನೇಂದ್ರ ಬಾಳೆಹಣ್ಣು, ಆರೆಂಜ್ ಮತ್ತು ಕೆಲವು ಡ್ರೈ ಫ್ರೂಟ್ಸ್ ಕೊಡ್ತಾರೆ. ಇಷ್ಟು ಕೊಡೋದಿಲ್ಲ, ಬಟ್ ಕೆಲವು ಕೊಡ್ತಾರೆ. ಮತ್ತು ಕೇಕ್ ಕೊಡ್ತಾರೆ. ಇಲ್ಲಿ ಸ್ವಲ್ಪ ಒಳ್ಳೆ ಒಂದು ಆರು ವೆರೈಟಿದು ಡ್ರೈ ಫ್ರೂಟ್ಸ್ ಕೊಟ್ಟಿದ್ದಾರೆ ಹಾಗೂ ಚಾಕ್ಲೇಟ್ಸ್ ಉಂಟು. ಕಿಯಾರನ್ಗೆ ಸೆಕೆಂಡ್ ಪ್ರೈಸ್ ಕ್ಯಾಶ್ ಪ್ರೈಸ್ ಕೊಟ್ಟಿದ್ರು. ಸೊ ಕ್ಯಾಶ್ ಪ್ರೈಸ್ ಇದಕ್ಕೆ ಹಾಕಿದ್ದೇವೆ ಕಿಯಾರನ ಪಿಗ್ಗಿ ಬ್ಯಾಂಕಿಗೆ. ಸೊ ಇದರಲ್ಲಿ ಉಂಟು, ಕಿಯಾರನ್ಗೆ ಎಷ್ಟು ಸಿಕ್ಕಿದೆ ಎಲ್ಲ ಇದರಲ್ಲಿ ಉಂಟು.
ನಾನು ಹಾಗೂ ಕಿಯಾರ ನೆಸ್ಟೋಗೆ ಬಂದಿದ್ದೇವೆ ಆಯ್ತಾ. ನೆಸ್ಟೋ ಅಂದರೆ ಇಲ್ಲಿ ಒಂದು ಶಾಪಿಂಗ್ ಸೆಂಟರ್. ಊರಲ್ಲೆಲ್ಲ ಹೇಗೆ ಸ್ಪಾರ್ ಉಂಟು ಸಿಟಿ ಸೆಂಟರಲ್ಲಿ, ಹಾಗೆ ಇಲ್ಲಿ ಒಂದು ಶಾಪಿಂಗ್ ಸೆಂಟರ್. ಇಲ್ಲಿ ಯಾವ ಶಾಪಿಂಗ್ ಸೆಂಟರ್ ಇರಲಿ, ಚಿಕ್ಕದಿರಲಿ ದೊಡ್ಡದಿರಲಿ, ಇದೊಂದು ಆಡುವ ಐಟಮ್ ಒಂದು ಇರ್ತದೆ ಆಯ್ತಾ ಮಕ್ಕಳಿಗೆ. ಮಕ್ಕಳಂತೂ ನೋಡಿದ್ರೆ ಸಾಕು ಹೋಗಿ ಕೂತು ಬಿಡ್ತಾರೆ. ಈ ಗೇಮ್ 30 ಸೆಕೆಂಡ್ ಆಡಿದಕ್ಕೆ 1 ದಿರಮ್ ಅಂದರೆ 24 ರೂಪಾಯಿ. ಇದು ಗೇಮ್ ಸಹ ಗೊಂಬೆಯನ್ನು ತೆಗೆಯುವ ಆಟ ಉಂಟಲ್ಲ, ಇದಕ್ಕೆ ಸಹ 1 ದಿರಮ್ ಆಯ್ತಾ. 1 ದಿರಮ್ಗೆ ಒಂದು ಅಟೆಂಪ್ಟ್ ಕೊಡ್ತಾರೆ. ಇದರಲ್ಲಿ ಗೊಂಬೆ ಅಂತೂ ಬರುದೇ ಇಲ್ಲ. ನಾನಂತೂ ಕೂತ್ರೆ ನಾನಾದರೂ ಬರುವೆ, ಆದರೆ ಗೊಂಬೆ ಆದರೂ ಬರುದೇ ಇಲ್ಲ. ಎಷ್ಟು ಪ್ರಯತ್ನ ಪಟ್ಟರೆ ಸಹ ಗೊಂಬೆ ಒಂದು ಬರುದಿಲ್ಲ ಮಾರೆ. ಇವತ್ತು ನಮ್ಮ ಸೂಪರ್ ಮಾರ್ಕೆಟಲ್ಲಿ ಡಿ ಗುಜ್ಜೆ ಸಹ ಉಂಟು. ಇದು ಡಿ ಗುಜ್ಜೆಯ ಚಿಕ್ಕ ಹಲಸಿನ ಹಣ್ಣು ಗೊತ್ತಿಲ್ಲ, ಕೇರಳದಿಂದ ಪ್ರಯಾಣ ಮಾಡಿ ಬಂದಿದೆ. ಒಬ್ಬರು ಮಲಯಾಳಿಯವರು ನನಗೆ ಇಮ್ಯುನಿಟಿ ಬೂಸ್ಟರ್ ಡ್ರಿಂಕ್ ನನಗೆ ಹೇಳಿಕೊಟ್ಟಿದ್ದಾರೆ ಆಯ್ತಾ. ಈ ಅರಿಶಿನ ಗೆಡ್ಡೆಯನ್ನು ಸ್ವಲ್ಪ ಗ್ರೇಟ್ ಮಾಡಿ ಹಾಲಿಗೆ ಹಾಕಿ 20 ನಿಮಿಷ ಇಟ್ಟು ಸ್ವಲ್ಪ ಅದಕ್ಕೆ ಒಳ್ಳೆ ಮೆಣಸು ಹಾಕಿ ಕುದಿಸಿ ಮತ್ತೆ ಮಕ್ಕಳಿಗೆ ಕೊಟ್ಟರೆ ಒಳ್ಳೆ ಇಮ್ಯುನಿಟಿ ಬೂಸ್ಟರ್ ಡ್ರಿಂಕ್ ಆಗ್ತದೆ ಅಂತ ಹೇಳಿದ್ದಾರೆ. ಮುಂಚೆಲ್ಲ ನುರ್ಗೆ ಸೊಪ್ಪು ನೋಡಿದರೆ 1 ಕಿಲೋಮೀಟರ್ ದೂರ ಓಡಿ ಹೋಗ್ತಿದ್ದೆವು ನಾನು ಮತ್ತೆ ನನ್ನ ಅಕ್ಕ. ಈಗ ಪ್ರಾಯ ಹೋಗುವಾಗ ನುರ್ಗೆ ಸೊಪ್ಪುದು ವ್ಯಾಲ್ಯೂ ಗೊತ್ತಾಗಿ ಎಲ್ಲಿ ನೋಡಿದ್ರೆ ಸಹ ತಕೊಂಡು ಬರ್ತೇವೆ.
ಎಲ್ಲ ಮಾಡಿ ಆಯಿತು. ಇವರಿಗೆ ವಾಶ್ ಮಾಡಲಿಕ್ಕೆ ಕೊಟ್ಟಿದ್ದೆ. ಗಾಡಿ ವಾಶ್ ಮಾಡೋದಕ್ಕೆ 15 ದಿರಮ್. ಒಳ್ಳೆ ರೀತಿಯಲ್ಲಿ ವಾಶ್ ಮಾಡ್ತಾರೆ. ಇಲ್ಲಿ ಇದು 10 ದಿರಮ್ದು ನೋಟ್ ನೋಡಿ ಅಂತೆ, ಎಲ್ಲ ಅರಬಿಕಲ್ಲಿ ಬರೆದಿದ್ದಾರೆ. ಇಲ್ಲಿ ಒಂದು ಶೇಖ್ದು ಫೋಟೋ ಉಂಟು, ಹಾಗೆ ಇಲ್ಲಿ ಇಂಗ್ಲೀಷಲ್ಲಿ ಬರೆದಿದ್ದಾರೆ. ಇದು ಪ್ಲಾಸ್ಟಿಕ್ ನೋಟಾಗೆ ನೀರಲ್ಲಿ ಬಿದ್ದರೆ ಸಹ ಎಂತ ಸಹ ಆಗುದಿಲ್ಲ.
ಆಯ್ತು ಮಮ್ಮ ಇದು ಪೇಪರ್ಗೆ?
ಎಂತ ಆಗಿಲ್ಲ, ನಾನು ಬಿದ್ದರೆ ಅಂತ ಹೇಳುದು.
ಬಿದ್ದರೆ ಅಪ್ಪ.
ಸೊ ಇದು 10 ದಿರಮ್ಸ್. 10 ದಿರಮ್ಸ್ ಅಂದರೆ ಊರುದು 240 ರುಪೀಸ್. ನಾವು ಸಾಮಾನು ತಕೊಂಡು ಬರುವಷ್ಟರಲ್ಲಿ ಇವರದು ಕ್ಲೀನಿಂಗ್ ಸಹ ಆಗ್ತದೆ. ಇವತ್ತು ತುಂಬ ಜನ ಇದ್ರೆ ನಾ ಕ್ಲೀನಿಂಗ್ಗೆ, ಸೊ ಸ್ವಲ್ಪ ಹೊತ್ತಾಯ್ತು ಇವರದು. ಇಲ್ಲಾಂದರೆ ನಾವು ಹೋಗಿ ಬರುವಷ್ಟರಲ್ಲಿ ಇವರದು ಕ್ಲೀನ್ ಮಾಡಿ ಆಗ್ತದೆ. ಇದೊಂದು ಕಂಪನಿ, ಅವರಿಲ್ಲಿ ಪಾರ್ಕಿಂಗಲ್ಲಿ ಯಾವುದೆಲ್ಲ ಗಾಡಿ ಬರ್ತದೆ, ಯಾರಿಗೆಲ್ಲ ಕ್ಲೀನ್ ಮಾಡಬೇಕು ಅವರಿಲ್ಲಿ ಕ್ಲೀನ್ ಮಾಡಿ ಕೊಡ್ತಾರೆ.
ದೊಡ್ಡ ಗಾಡಿಗೆ 15 ದಿರಮ್ ಚಾರ್ಜ್ ಮಾಡ್ತಾರೆ. ಚಿಕ್ಕ ಗಾಡಿ ಅಂದರೆ ಸಿಡಾನ್ ಗಾಡಿಗೆ 10 ದಿರಮ್, ಅಂದರೆ 240 ರುಪೀಸ್. ಚಿಕ್ಕ ಗಾಡಿಗಳಿಗೆ 240 ರುಪೀಸ್.
Mamma, I will clean.
ಪಾಪ ಫುಲ್ ಸ್ಪೀಡಲ್ಲಿ ಕ್ಲೀನ್ ಮಾಡ್ತಿದ್ದಾರೆ. ನಾನು ಹೇಳಿದೆ ನಮಗೆ ಅರ್ಜೆಂಟ್ ಇಲ್ಲ ಅಂತೇಳಿ, ಅದು ಸಹ ಅವರಿಗೊಂದು ಪ್ರೆಷರ್ ಅಲ್ಲ ಕಸ್ಟಮರ್ ಇರುವಾಗ. ನೀನು ಎದರುದೆಂತಕ್ಕ ಮಂಗಣ್ಣ? ಟೈರ್ಗೆ ಪಾಲಿಶ್ ಹಾಕ್ತಾರೆ ಪಾಪ. ಆಗ್ಬೋದು 15 ದಿರಮ್ಸ್ಗೆ ಇಷ್ಟೆಲ್ಲ ಮಾಡ್ತಾರೆ, ಕಷ್ಟ ಉಂಟು. ಎಲ್ಲದಕ್ಕೆ ರೇಟ್ ಏರಿದಲ್ಲ, ನಾವು 15 ದಿರಮ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಎಲ್ಲದಕ್ಕೆ ರೇಟ್ ಏರಿದೆ, ನಾವು ಸಹ ಬದುಕಬೇಕು, ಅವರು ಸಹ ಬದುಕಬೇಕಲ್ಲ. ಟೈರ್ ಫುಲ್ ಮಿಂಚಿಂಗ್.
ಒಂದು ಬೇಜಾರಾಗುದು, ನನ್ನ ಗಾಡಿದ ಆಚೆ ಇನ್ನೊಂದು ಗಾಡಿ ಇತ್ತು. ಅವರು BARGAIN ಮಾಡ್ತಿದ್ದಾರೆ ಕ್ಲೀನರ್ನವರೊಟ್ಟಿಗೆ. ನಾವು ಜಸ್ಟ್ ಇಮ್ಯಾಜಿನ್ ಮಾಡಿ, ನಾವು ಮಾಲ್ಸಿಗೆಲ್ಲ ಹೋಗ್ತೇವೆ, ಮಾಲಲ್ಲಿ ಒಂದು ರೇಟ್ ಹಾಕ್ತಾರೆ, ಅಲ್ಲಿ ನಾವು BARGAIN ಮಾಡ್ತೇವಾ? ಅವರ ಹತ್ರ ಎಲ್ಲ ಹಣ ಉಂಟು, ಅವರ ಹತ್ರ BARGAIN ಮಾಡುದಿಲ್ಲ. ಈ ಇದು ತೊಳೆಯುವವ್ರ ಹತ್ರ ಎಂತ BARGAIN ಮಾಡುದಲ್ಲ, ಪಾಪ ಅವರು ಮಾಡುದವರ ಹೊಟ್ಟೆ ಪಾಲಿಗೆ ಅಷ್ಟೇ, ಡೈಲಿ ವೇಜಸ್ಗೋಸ್ಕರ ದುಡಿಯುದು. ಅಂಥವರೊಟ್ಟಿಗೆ ನಾವು BARGAIN ಮಾಡೋದು ಸರಿ ಅಲ್ಲ ಅಲ್ಲ. ಡಿಸೆಂಬರ್ 1ಗೆ ನನ್ನ ಮಮ್ಮಿ ಡ್ಯಾಡಿದು ಆನಿವರ್ಸರಿ ಆಯಿತು. ಅವರು ಇಬ್ಬರೇ ಅಲ್ಲ, ಎಂತ ಮಾಡುದು ಎಂತ ಮಾಡುದು ಅಂತೇಳಿ ಮತ್ತೆ ಇಬ್ಬರೇ ಚಿಕನ್ ಬಿರಿಯಾನಿ ಎಲ್ಲ ಮಾಡಿ ಗಮ್ಮತ್ತು ಮಾಡಿದರು. ಒಂದೊಂದು ಕಸನ್ದು ಅತ್ತೆ ಮಾವ ಹಾಗೂ ಅವರ ಇನ್ನೊಂದು ರಿಲೇಟಿವ್ ಬಂದಿದ್ರು ಮನೆಗೆ. ಸೊ ಅದೊಂದು ಸಡನ್ ಸರ್ಪ್ರೈಸ್. ನಾವು ಯಾರಿಲ್ಲ ಯಾರಿಲ್ಲ ನೆನೆಸುವಾಗ ಯಾರಾದ್ರೂ ದೇವರು ಕಳಿಸಿ ಬಿಡ್ತಾರಲ್ಲ. ಸೊ ಖುಷಿ ಆಯಿತು ಮಮ್ಮಿ ಡ್ಯಾಡಿಗೆ ಸಹ. ಎಲ್ಲರೂ ಸಹ ಒಟ್ಟಿಗೆ ಒಳ್ಳೆ ರೀತಿಯಲ್ಲಿ ಅವರ ಆನಿವರ್ಸರಿ ಸೆಲೆಬ್ರೇಟ್ ಮಾಡಿದರು. ಅವರು ಸಹ ನನ್ನ ಸಬ್ಸ್ಕ್ರೈಬರ್. ತುಂಬ ನನ್ನ ಚಾನಲ್ ಬಗ್ಗೆ, ನನ್ನ ವೀಡಿಯೋಸ್ ಬಗ್ಗೆ ತುಂಬ ಎನ್ಕರೇಜ್ಮೆಂಟ್ ಹಾಗೂ ಸಪೋರ್ಟ್ ತೋರಿಸಿದ್ರು. ತುಂಬ ತುಂಬ thanks aunty ಹಾಗೂ ಅಂಕಲ್ಗೆ. ಇದೇ ಅಲ್ಲ ಬೇಕಿರುವುದು, ಸಪೋರ್ಟ್, ಮೋಟಿವೇಶನ್. ನನಗೆ ಖಾಲಿ ಅಲ್ಲ, ಇತರರಿಗೆ ಸಹ ಸೇಮ್ ಥಿಂಗ್ ಅಲ್ಲ, ಎಲ್ಲರಿಗೆ ಸಹ ಒಂದು ರೀತಿ ಇಲ್ಲದ್ರೆ ಇನ್ನೊಂದು ಎಲ್ಲರಿಗೆ ಸಹ ಸಪೋರ್ಟ್, ಎನ್ಕರೇಜ್ಮೆಂಟೇ ಬೇಕು. ಅದಿದ್ರೆ ಎಂತ ಸಹ ಮಾಡ್ಲಿಕ್ಕೆ ಆಗ್ತದೆ ಲೈಫಲ್ಲಿ. ಹಾಗೂ ದೇವರ ಬ್ಲೆಸ್ಸಿಂಗ್ಸ್ ಇಂಪಾರ್ಟೆಂಟ್, that's important. ಕಿಯಾರನ ಸ್ಕೂಲಲ್ಲಿ ವಂಡರ್ಲ್ಯಾಂಡ್ ಥೀಮ್ ಅಂತೆ. ಸೊ ಹುಡುಗಿಯರಿಗೆ ಬಿಳಿ ಡ್ರೆಸ್, ಹುಡುಗರಿಗೆ ಕಪ್ಪು ಕಪ್ಪು ಅಂತ, ಬ್ಲೂ ಬ್ಲೂ. ಹುಡುಗರಿಗೆ ಕಪ್ಪು ಕಪ್ಪು, ಅಯ್ಯೋ ಕಪ್ಪೇ ಬರ್ತಾ ಉಂಟು. ಕಪ್ಪು ನನ್ನ ಫೇವ್ರೆಟ್ ಕಲರ್ ಅಲ್ಲ, ಬ್ಲೂ. ಹುಡುಗರಿಗೆ ಬ್ಲೂ, ಹುಡುಗಿಯರಿಗೆ ವೈಟ್ ಹಾಕಿ ಬರ್ಲಿಕ್ಕೆ ಹೇಳಿದ್ದಾರೆ. ಬರುವವರಿಗೆ ವೈಟ್ ಇದ್ರೆ ಸಾಕು. ಇವತ್ತು ಕಿಯಾರಾಗಿ ಸ್ಕೂಲಲ್ಲಿ ವಂಡರ್ಲ್ಯಾಂಡ್ ಥೀಮ್. ಟರ್ನ್ ಮಾಡಮ್ಮ ಸುಂದರಿ. ವೈಟ್ ಡ್ರೆಸ್ ಹಾಕಿ ಬರ್ಲಿಕ್ಕೆ ಹೇಳಿದ್ದಾರೆ. ಹುಡುಗರಿಗೆ ಬ್ಲೂ, ಹುಡುಗಿಯರಿಗೆ ವೈಟ್. ಸ್ಮೈಲ್ ಮಾಡು ನೋಡು, ಮನಸ್ಸು ಬಿಚ್ಚಿ ಸ್ಮೈಲ್ ಮಾಡು. ಇದೆ ಅಂತ ಕಪ್ಪೆಯಾಗಿ.
ಅಲ್ಲಿ ನಿಮ್ಮ ಮಗು ಅಲ್ಲ, ನಿಮ್ಮ ಮಗು ಜೊತೆ ತಿಂಡಿ ಅಂತ ಕೊಡಿ ಅಂತ ಹೇಳಿದ್ದಾರೆ, ವೆಜ್ ತಿಂಡಿ ಅಂತೇಳಿ. ಸೊ ವೆಜ್ ತಿಂಡಿ ಅಂತ ಸಹ ಕಲಿಸ್ಬೇಕು. ವೆಜ್ ಪಿಜ್ಜಾ ಇಲ್ಲಿ ನಮ್ಮ ಬೇಕರಿಯಲ್ಲಿ ಸಿಗ್ತದೆ. ಸೊ ನಾನು ಎನಿಸಿದೆ ವೆಜ್ ಪಿಜ್ಜಾ, ಚಿಕ್ಕ ಚಿಕ್ಕ ಪಿಜ್ಜಾ ಬರ್ತದಲ್ಲ, ಅದೇ ಕಲಿಸುವ ಅಂತೇಳಿ. ಮಕ್ಕಳು ಖುಷಿಯಲ್ಲಿ ತಿಂತಾರೆ. ಮೊನ್ನೆ ತಗೊಂಡಿದ್ದೆ ಅಲ್ಲ ಚಿಕ್ಕ ಪಿಜ್ಜಾ, ಅಂಥದ್ದೇ ನಾಲ್ಕು ಪಿಜ್ಜಾ ತಗೊಂಡು ಕೊಡ್ತೇನೆ. ಚಿಕ್ಕದು, ದೊಡ್ಡ ದೊಡ್ಡ ಪಿಜ್ಜಾ ಅಲ್ಲ, ಇಷ್ಟು ಇಷ್ಟು ಚಿಕ್ಕದು ನಾಲ್ಕು ಪಿಜ್ಜಾ. ನಾಲ್ಕು ಜನ ಮಕ್ಕಳು ಶೇರ್ ಮಾಡಿ ತಿನ್ಲಿ.
ಎಲ್ಲರೂ ಸಹ ತರ್ತಾರೆ, ಎಲ್ಲರೂ ಸಹ ತಂದ್ರೆ ಅದು ಓವರ್ ಆಗ್ತದಲ್ಲ, ಅದಕ್ಕೆ ನಾನು ಸಹ ಸ್ವಲ್ಪ ಸ್ವಲ್ಪ ಕಲಿಸುದು. ಯಾವತ್ತು ನಾನೇ ಓವರ್ ಮಾಡುದು, ಅದಕ್ಕೆ ನೆನ್ಸಿದೆ ಈ ಸರ್ತಿ ನಾನು ಸ್ವಲ್ಪವೇ ಕಲಿಸ್ತೇನೆ, ಹೆಚ್ಚು ಕಲಿಸುದು ಬೇಡ, ಸುಮ್ಮನೆ ವೇಸ್ಟ್ ಅಲ್ಲ. ಮತ್ತೆ ಎಂತ ಮಾಡ್ತಾರೆ ಯಾರಿಗೊತ್ತು. ಹಿಂದೆ ಅಂತೂ ಬರುದಿಲ್ಲ, ಹೋದ ಪಿಜ್ಜಾ ಹೋದದೆ, ಅದಕ್ಕೆ ಲಿಮಿಟೆಡೇ ಕಲಿಸಿಕೊಟ್ಟೆ. Last day school, ಇನ್ನು ವಿಂಟರ್ ಬ್ರೇಕ್, ಒಂದು ತಿಂಗಳು ರಜೆ ಕಿಯಾರನ್ಗೆ, ಇನ್ನು ನ್ಯೂ ಇಯರ್ಗೆ ಶಾಲೆ. ವೈಟ್ ಡ್ರೆಸ್ ಹಾಕಿ ನೆಲದಲ್ಲಿ ಕೂತಿದ್ದಾಳೆ ಕೆಳಗೆ. ಏನನ ನಿನ್ನು?
ಯಾವುದು ಸಹ ಕೆಲಸ ಆಗ್ಬೋದು, ಈ ವೈಟ್ ಡ್ರೆಸ್ ತೊಳೆಯುವ ಕೆಲಸ ಅಲ್ಲ ಮಾರೆ.
ಸದ್ಯಕ್ಕೆ ಬೋ ಒಂದು ತಲೆಯಲ್ಲುಂಟು. ಪೊಮ್ಮಿ ಮುಸ್ತಫರ್ ಅವರ ಆನಿವರ್ಸರಿ ಕಿಯಾರ ಹತ್ರ ವಿಶ್ ಮಾಡಿಸ್ಲಿಕ್ಕೆ ಹೇಳಿದ್ದಾರೆ. ಗಾಡ್ ಬ್ಲೆಸ್ you both ಹೇಳು ಮಗ.
God bless you both.
ತುಂಬಾ ಜನರ ಬರ್ಡೇ ಉಂಟು, ಎಸ್ಪೆಷಲಿ ಡಿಸೆಂಬರ್ 6ಗೆ ಎಲ್ಲರೂ ಸಹ ವಿಶ್ ಮಾಡಿಸ್ಲಿಕ್ಕೆ ಹೇಳಿದಿರಿ ಕಿಯಾರ್ ಹತ್ರ ಎಸ್ಪೆಷಲಿ. ಸೊ ಫಸ್ಟ್ ನಾನು ಹೆಸರು ಓದ್ತೇನೆ, ಆ ನಂತರ ಕಿಯಾರ ವಿಶ್ ಮಾಡ್ತಾಳೆ. ಡಿಸೆಂಬರ್ 5ಗೆ ವಿಯೋಲಾ ಮೆನೆಜಸ್ ರವರ birthday. Happy birthday, Viola, God bless you with all good health, wealth and happiness always. ಪ್ರಿಯಾರವರ ತಾಯಿ, ಪ್ರಿಯಾರವರು UAEಯಲ್ಲಿದ್ದಾರೆ. ಅವರ ತಾಯಿ ಫಾತಿಮಾ ವಿನ್ಸೆಂಟ್ ರವರ ಬರ್ಡೇ December 6ಗೆ.
Fatima.
First time ಅವ್ರ ತಾಯಿಯಿಂದ ದೂರ ಇದ್ದಾರೆ. ಈ ಕ್ರಿಸ್ಮಸ್ ಅಂತೂ ತುಂಬಾ ಎಂಪ್ಟಿ ಇರ್ತದೆ, ಬಟ್ ನಿಮ್ಮ ತಾಯಿಯ ಪ್ರೇಯರಲ್ಲಿ ಯಾವತ್ತೂ ನೀವು ಇರ್ತೀರಾ, ಟೆನ್ಷನ್ ಮಾಡಬೇಡಿ. ಎಲ್ಲರೂ ಸಹ ನಾವೆಲ್ಲ ಇಲ್ಲಿ ದೂರ ಇರುವವ್ರದ್ದು ಕತೆನೇ ಇಷ್ಟ ಅಲ್ಲ, ನಮ್ಮ ಫ್ಯಾಮಿಲಿಯನ್ನು ಮಿಸ್ ಮಾಡ್ತೇವೆ. ಅದೆಂತ ಮಾಡುದು, ಒಂದಿಲ್ಲದ ಇನ್ನೊಂದು ಕಾರಣಕ್ಕೋಸ್ಕರ ನಾವು ಇಷ್ಟು ದೂರ ಇದ್ದೇವೆ. ಸೊ ಅವರ ತಾಯಿಯ ಬರ್ಡೇ ಡಿಸೆಂಬರ್ 6ಗೆ. ಹ್ಯಾಪಿ ಬರ್ಡೇ ಅಮ್ಮ, God bless you with all good health, wealth and happiness always. ಶಂಶೀರರವರ ಮಗಳ ಬರ್ಡೇ 6 ಡಿಸೆಂಬರ್ಗೆ. Happy birthday Babu, God bless you with all good health, wealth and happiness always. December 6ಗೆ ತೇಜಸ್ನ birthday. Happy birthday, Tejas, God bless you with all good health, wealth and happiness always. December 14ಗೆ ಯಶ್ಮಿತ್ನ birthday. Happy birthday, Yashmith, God bless you with all good health, wealth and happiness always. Pavan ಕೃಷ್ಣನ 11th birthday 20 ಡಿಸೆಂಬರ್ಗೆ. Happy birthday, Pavan Krishna, God bless you with all good health, wealth and happiness always.
Happy birthday, everyone. Happy birthday, everyone. Happy birthday, happy birthday, happy birthday to everyone.
ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ, ಆಯ್ತಾ? ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರಿಗೆ take care, bye bye.
Please. Here we meet once again.